ಒಂದರ ಹಿಂದೊಂದು ಸೋಲುಗಳನ್ನ ಕಂಡಿದ್ದ ಪ್ರಭಾಸ್ಗೆ ಕೊನೆಗೂ ಮೆಗಾ ಹಿಟ್ ಕೊಟ್ಟಿದ್ದು ಸಲಾರ್. pan india ನಿರ್ದೇಶಕ ಪ್ರಶಾಂತ್ ನೀಲ್ ಆಕ್ಷನ್ ಕಟ್ ಹೇಳಿದ್ದ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಚಿಂದಿ ಉಡಾಯಿಸಿತ್ತು. ಮತ್ತೆ Prabhas ಗೆಲುವಿನ ನಗೆ ಬೀರುವಂತಾಗಿತ್ತು. ಬಾಹುಬಲಿ 2 ಬಳಿಕ ಸೋಲಿನ ಕಹಿಯುಂಡಿದ್ದ ನಟ ಗೆಲುವಿನ ಅಲೆಯಲ್ಲಿ ತೇಲುವಂತಾಗಿತ್ತು. ಥಿಯೇಟರ್ನಲ್ಲಿ ಈ ಮಾಸ್ ಸಿನಿಮಾಗೆ ಮಸ್ತ್ ರೆಸ್ಪಾನ್ಸ್ ಸಿಕ್ಕಿದ್ದು ಗೊತ್ತೇ ಇದೆ. pan india ರಿಲೀಸ್ ಆಗಿದ್ದ ಸಲಾರ್ ಬಹುತೇಕ ಎಲ್ಲ ಭಾಷೆಗಳಲ್ಲೂ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿತ್ತು. ಬಾಕ್ಸ್ ಆಫೀಸ್ನಲ್ಲಿ ಸುಮಾರು 670 ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿತ್ತು. ಆದರೆ ಈಗ ಇದೇ ಸಿನಿಮಾ ಟಿವಿಯಲ್ಲಿ ನೀರಸ ಪ್ರತಿಕ್ರಿಯೆ ನೀಡಿದೆ. ಒಂದು ಕಡೆ Prabhas, ಇನ್ನೊಂದು ಕಡೆ ಪ್ರಶಾಂತ್ ನೀಲ್, ಇಬ್ಬರು pan india ದಿಗ್ಗಜರು ಜೊತೆಗೆ ಸೇರಿದ ಮೇಲೆ ಸಿನಿಮಾ ದೊಡ್ಡ ಸಕ್ಸಸ್ ಆಗಲೇಬೇಕಿತ್ತು. ನಿರೀಕ್ಷೆಯಂತೆ ಥಿಯೇಟರ್ನಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ಏನೋ ಸಿಕ್ತು. ಆದರೆ ಅದೇ ನಿರೀಕ್ಷೆ ಕಿರುತೆರೆಯಲ್ಲೂ ಇತ್ತು. ಆದರೆ ಟಿವಿಯಲ್ಲಿ ಸಲಾರ್ ಪ್ರಸಾರ ಆದಾಗ ವೀಕ್ಷಕರು ನೀರಸ ಪ್ರತಿಕ್ರಿಯೆ ತೋರಿಸಿದ್ದಾರೆ. ಅಷ್ಟಕ್ಕೂ ಈ ಸಿನಿಮಾ ಟಿವಿಯಲ್ಲಿ ಸೋತಿದ್ದೇಕೆ? Prabhas ಸಿನಿಮಾ ಸಲಾರ್ಗೆ ತೆಲುಗು ಏರಿಯಾಗಳಲ್ಲಷ್ಟೇ ಅಲ್ಲ, ಹಿಂದಿ ಬೆಲ್ಟ್ನಲ್ಲಿಯೂ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿತ್ತು. ಇದೇ ವೇಳೆ ಶಾರುಖ್ ಖಾನ್ ನಟನೆಯ ಡಂಕಿ ಸಿನಿಮಾ ತೆರೆ ಕಂಡಿದ್ದರೂ ಬಾಕ್ಸ್ ಆಫೀಸ್ನಲ್ಲಿ ಸಲಾರ್ಗೂ ಅಷ್ಟೇ ರೆಸ್ಪಾನ್ಸ್ ಸಿಕ್ಕಿತ್ತು. ಹೀಗಾಗಿ ಈ ಬಿಗ್ ಬಜೆಟ್ ಸಿನಿಮಾ ಟಿವಿಯಲ್ಲಿ ಗೆಲ್ಲಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಕೇವಲ 6.5 TRP ಗಿಟ್ಟಿಸಿಕೊಂಡಿದೆ. ಈ ಮೂಲಕ ಕಿರುತೆರೆಯಲ್ಲಿ ದೊಡ್ಡ ಫ್ಲಾಪ್ ದಾಖಲಾದಂತೆ ಆಗಿದೆ. ತೆಲುಗು ಮಂದಿ ಸಲಾರ್ ಸಿನಿಮಾ ಕಿರುತೆರೆಯಲ್ಲಿ ಸೋಲುವುದಕ್ಕೆ ಕಾರಣಗಳನ್ನ ಹುಡುಕುವುದಕ್ಕೆ ಶುರು ಮಾಡಿದ್ದಾರೆ. ಎರಡು ಪ್ರಮುಖ ಕಾರಣಗಳೆಂದರೆ ಥಿಯೇಟರ್ನಲ್ಲಿ ಬಹುತೇಕ ಮಂದಿ ಸಲಾರ್ ಸಿನಿಮಾ ವೀಕ್ಷಣೆ ಮಾಡಿದ್ದರು. ಇನ್ನೊಂದು ಕಡೆ OTTಯಲ್ಲೂ ಸಲಾರ್ ರಿಲೀಸ್ ಆದ ಬಹಳ ದಿನಗಳ ಬಳಿಕ ಟಿವಿಯಲ್ಲಿ ರಿಲೀಸ್ ಆಗಿತ್ತು. ಈ ಕಾರಣಕ್ಕೆ ಟಿವಿಯಲ್ಲಿ ಜನ ನೋಡಲು ಮನಸ್ಸು ಮಾಡಲಿಲ್ಲ ಎಂದು ಗೆಸ್ ಮಾಡ್ತಿದ್ದಾರೆ. ಸಲಾರ್ ಸಿನಿಮಾವನ್ನ ಜನರು ನೋಡದೇ ಇರುವುದಕ್ಕೆ ಇನ್ನೆರಡು ಪ್ರಮುಖ ಕಾರಣಗಳನ್ನ ಪಟ್ಟಿ ಮಾಡಲಾಗಿದೆ. ಸದ್ಯ IPL ಪಂದ್ಯಗಳು ನಡೆಯುತ್ತಿರುವುದರಿಂದ ಕ್ರಿಕೆಟ್ ಪಂದ್ಯಗಳನ್ನೇ ಹೆಚ್ಚು ನೋಡ್ತಾ ಇದ್ದಾರೆ. ಇನ್ನೊಂದು ಕಡೆ ಆಂಧ್ರದಲ್ಲಿ ಚುನಾವಣೆ ಇದೆ. ಈ ಕಾರಣಕ್ಕೆ ಜನರ ಗಮನ ಬೇರೆ ಕಡೆಗೆ ಇದೆ. ಹೀಗಾಗಿ ಸಲಾರ್ ಸಿನಿಮಾವನ್ನ ಹೆಚ್ಚು ಮಂದಿ ನೋಡಿಲ್ಲ. ಈ ವೇಳೆ ಪ್ರಸಾರ ಮಾಡಬಾರ್ದಿತ್ತು ಎಂಬ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇದೆ. ಮಹೇಶ್ ಬಾಬು ನಟನೆಯ ಗುಂಟೂರು ಕಾರಂ ಹಾಗೂ ನಾಗಾರ್ಜುನ ನಟನೆಯ ನಾ ಸಾಮಿ ರಂಗ ಸಿನಿಮಾಗಳಿಗೆ ಥಿಯೇಟರ್ಗಳಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಆದರೆ ಕಿರುತೆರೆಯಲ್ಲಿ ಈ ಎರಡೂ ಸಿನಿಮಾಗಳಿಗೂ ಸೂಪರ್ ರೆಸ್ಪಾನ್ಸ್ ಸಿಕ್ಕಿದೆ. ನಾಗಾರ್ಜುನ ಸಿನಿಮಾ ನಾ ಸಾಮಿ ರಂಗ ಸಿನಿಮಾಗೆ 8 TRP ಬಂದಿದ್ದು, ಸಲಾರ್ಗೆ ಇದಕ್ಕಿಂತ ಕಮ್ಮಿ ರೆಸ್ಪಾನ್ಸ್ ಸಿಕ್ಕಿದೆ.